Hi hello friends, welcome back to my YouTube channel. ನಾನು ಭಾಗ್ಯ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಮಾಲ್ಗೆ ಬಂದಿದ್ದೀವಿ, ಇಲ್ಲಿಂದನೇ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹೇಗೋಗುತ್ತೆ ಬ್ಲಾಗ್ ಅಂತ ವಾಚ್ ಮಾಡಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ ಏನು ಮಾಡಬೇಕು, ಲೈಕ್ ಕೊಡೋದು ಮರಿಬೇಡಿ. ಎಸ್ ಗಾಯ್ಸ್, ಹೋಗೋಣ ಒಳಗೆ ಬನ್ನಿ. ಫಸ್ಟು ಪಾರ್ಕ್ ಮಾಡೋಣ. ಯಾಯ್, ಇಲ್ಲಿ ನೋಡು, ಇಲ್ಲಿ ನೋಡಿ, ಇದು ಜೂಲು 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 ಕೂದಲು ನೋಡಿ ನನ್ನ ಮಗಳದ್ ಗಾಡೀಲಿ ಬಂದಿದ್ದಕ್ಕೆ. ಅಯ್ಯೋ. ಸೊ ಗಾಯ್ಸ್ ಬನ್ನಿ ನೋಡೋಣ ಹೇಗಿದೆ ವ್ಲಾಗ್, ಹೇಗೋಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಂಗೈತೆ
ಗೈಸ್, ಮಾಲ್ ಎಂಟ್ರೆನ್ಸ್ ಆಗಿದ ತಕ್ಷಣನೇ ಲೆನ್ಸ್ ಕಟ್ಟಿತ್ತು. ನಾನು ತುಂಬ ದಿನದಿಂದ ನನ್ನ ಒಂದು ಸ್ಪೆಕ್ಟು ಏನು ಪವರ್ದಿದೆಯಲ್ಲ ಅದನ್ನು ಸ್ವಲ್ಪ ಸರ್ವಿಸ್ ಮಾಡಿಸ್ಬೇಕಿತ್ತು.
ತೋರ್ಸಿಲಿ.
ತುಂಬಾ ಲೂಸ್ ಇತ್ತು. ಸೊ ಸರ್ವಿಸಿಗೆ ಕೊಟ್ಬಿಟ್ಟು ಅಷ್ಟರಲ್ಲಿ ಒಂದು ಸನ್ ಗ್ಲಾಸ್ ನೋಡೋಣ ಮಗಳಿಗೆ ಅಂತೇಳಿ ಟ್ರಯಲ್ ಮಾಡ್ತಿದ್ವಿ. ನಾನೊಂದು ಗ್ಲಾಸ್ ನೋಡಿದೆ, ಇದು ಸಖತ್ ಇಷ್ಟ ಆಯಿತು ನನಗೆ. ಬಟ್ ಇದರಲ್ಲಿ ಪವರ್ ಕೇಳಿದ್ದಕ್ಕೆ ಪವರ್ ಇಲ್ಲ ಮೇಡಮ್, ಇದು ಜಸ್ಟ್ ಸನ್ ಗ್ಲಾಸ್, ಇದರಲ್ಲಿ ಪವರ್ ಮಾಡಿಕೊಡ್ತೀರಾ, ಕಸ್ಟಮೈಸ್ ಇದೆಯಾ ಅಂತ ಕೇಳಿದ್ದಕ್ಕೆ ಇಲ್ಲ ಅಂತ ಹೇಳಿದ್ರು. ನಂಗೆ ತುಂಬಾ ಡಿಸಪಾಯಿಂಟ್ ಆಯಿತು. ಸೊ ಹಾಗೆ ಗಾಯ್ಸ್, ಈ ವ್ಲಾಗ್ ನೋಡ್ತಾ ಇರಿ. ನಾನು ಎಂಡಲ್ಲಿ ನಿಮಗೆ ಒಳ್ಳೆ ಒಂದು ಕ್ಲಾರಿಟಿ ಕೊಟ್ಟಿದ್ದೀನಿ. ಯಾಕಂದರೆ ತುಂಬ ನನ್ನ ವ್ಲಾಗ್ ಬಗ್ಗೆ ಗಾಸಿಪ್ಸ್ ನಡೀತಾ ಇದೆ. ರಿಲೇಟಿವ್ಸ್ ಆಗಿರ್ಬೋದು, ಬೇರೆಯವರಾಗಿರ್ಬೋದು, ಫ್ರೆಂಡ್ಸ್, ಯಾವುದೋ ಒಂದು ಕಡೆಯಿಂದ ನನ್ನ ಕಿವಿಗೆ ಬಂದಿದೆ. ಆ ಗಾಸಿಪ್ಸ್ಗೆಲ್ಲ ನಾನು ಕ್ಲಾರಿಟಿ ಈ ವ್ಲಾಗಲ್ಲಿ ಕೊಡ್ತೀನಿ. ನೀವೇನು ಭಾಗ್ಯಶ್ರೀ ತುಂಬ ಹ್ಯಾಪಿ ಲೈಫ್ ಲೀಡ್ ಮಾಡ್ತಿದ್ದಾಳೆ, ತುಂಬ ಹ್ಯಾಪಿಯಾಗಿದ್ದಾಳೆ, ಖರ್ಚು ಮಾಡ್ತಾಳೆ, ಹಂಗೆ ಹಿಂಗೆ ಗಾಸಿಪ್ಸ್ಗೆಲ್ಲ ಹೊರಗೆ ಹೋಗ್ತಾಳೆ ವೀಕ್ಲಿ ಒನ್ಸು, ದುಡ್ಡು ಎಷ್ಟು ಬೇಕು ಅಷ್ಟು ಶಾಪಿಂಗ್ ಮಾಡ್ತಾಳೆ, ವಾರಕ್ಕೊಂದ್ಸತಿ ಹೋಟೆಲಲ್ಲೆಲ್ಲ ತಿಂತಾಳೆ, ಏನು ಹೀಗೆ ಅದೆಲ್ಲ ಗಾಸಿಪ್ಸ್ ನಡೀತಾ ಇದೆ. ನನ್ನ ಕಿವಿಗೆ ಬಂದಿದೆ, ಅದನ್ನು ನನ್ನ ಹತ್ರವರೆಗೂ ಬಂದಿದೆ. ಯಾವ್ದು ಬರಬಾರ್ದು ಅಂದ್ಕೊಂಡಿದ್ನೋ ಅದು ಬಂದ್ಬಿಟ್ಟಿದೆ. ಸೊ ಅದಕ್ಕೆಲ್ಲ ಕ್ಲಾರಿಟಿ ಕೊಡ್ತೀನಿ ಈ ವ್ಲಾಗ್. ಸೊ ಈ ವ್ಲಾಗಲ್ಲಿ ಎಲ್ಲದಕ್ಕೂ ಕ್ಲಾರಿಟಿ ಕೊಡಬೇಕು ಅಂತಲೇ ವ್ಲಾಗ್ ಮಾಡ್ತಾ ಇದ್ದೀನಿ. ಕ್ಲಾರಿಟಿ ಕೊಟ್ಟಿದ್ದೀನಿ ಕೂಡ. ಕೊನೆವರೆಗೂ ಸ್ಕಿಪ್ ಮಾಡದೆ ಎಲ್ಲ ನೋಡಿ ವಾಚ್ ಮಾಡಿ. ಆ್ಯಕ್ಚುಲಿ ನಾವಿಲ್ಲಿ ಒಂದು 1 ಇಯರ್ ವ್ಯಾಲಿಡಿಟಿ ಇರುತ್ತೆ ಕಾರ್ಡ್ ತಗೊಂಡಿದ್ದೀವಿ ಈ ಒಂದು ಇದರಲ್ಲಿ. ಲಾಸ್ಟ್ ಟೈಮ್ ಕೂಡ ಬಂದು ಮಕ್ಕಳನ್ನ ಆಟ ಆಡಿಸ್ಕೊಂಡು ಹೋಗಿದ್ನಲ್ವಾ, ಸೊ ಅದೇ ಥರ ಇಲ್ಲಿ ಬಂದಮೇಲೆ 500 ರುಪಿ ಪೇ ಮಾಡಿ ನಾವು ಆ ಕಾರ್ಡ್ಗೆ ಅಗೇನ್ ಇದನ್ನ ರೀಚಾರ್ಜ್ ಮಾಡಿಸ್ಕೋಬೋದು. ಅದರಲ್ಲಿ ನೋ ಟಿಕೆಟ್ಸ್ ಟಿಕೆಟ್ಸ್ ಅಂತ ಒಂದು ಗೇಮ್ಸ್ ಕೂಡ ಇರುತ್ತೆ. ಟಿಕೆಟ್ಸ್ ಗೇಮ್ಸ್ ಎಲ್ಲ ಆಡಿದ್ರೆ ಅದರಲ್ಲಿ ಗಿಫ್ಟ್ ವೋಚರ್ಸ್ ಬರ್ತಾ, ಗಿಫ್ಟ್ ವೋಚರ್ ಮೀನ್ಸ್ ಟಿಕೆಟ್ಸ್ ಬರುತ್ತೆ. ಆ್ಯಕ್ಚುಲಿ ಇದ್ರದ್ದು ಎಲ್ರಿಗೂ ಸಾಮಾನ್ಯವಾಗಿ ಗೊತ್ತಿರುತ್ತೆ, ನೀವೆಲ್ಲ ಹೋಗಿರೋರಿಗೆ, ಗೊತ್ತಿಲ್ದವ್ರಿಗೆ ಯೂಸ್ ಆಗಲಿ ಅಂತ ನಾನು ಜಸ್ಟ್ ಹೇಳ್ತಾ ಇದ್ದೀನಿ. ಸೊ ಟೈಮಿಂಗ್ಸ್ ಅಂತ ಏನು ಇರೋದಿಲ್ಲ. ಈ ಗೇಮ್ಗೆ ಇಷ್ಟು ಅಂತ ಪ್ರೈಸ್ ಫಿಕ್ಸ್ ಮಾಡಿರ್ತಾರೆ. ಆ ಒಂದು ನಮ್ಮ ಒಂದು ಕಾರ್ಡಲ್ಲಿ ಅಲ್ಲಿ ಹೋಗಿ ಅದನ್ನ ಕಾರ್ಡ್ ಸ್ವೈಪ್ ಮಾಡಿಬಿಟ್ಟು ಆ ಪೇ ಮಾಡಿದ್ರೆ ಆ ಝೋನಲ್ಲಿ, ಈಗ ಭವಿಷ್ಯನ್ಗೆ ಇದ್ರೊಳಗೆ ಬಿಟ್ಟಿದ್ವಲ್ಲ, ಇದಕ್ಕೆ 20 ಮಿನಿಟ್ಸ್ಗೆ ಒಂದು 150 ರುಪಿ ಏನೋ ಆ ಕಾರ್ಡಲ್ಲಿ ಇದಕ್ಕೆ ಯೂಸೇಜ್ ಆಗಿದೆ. ನೆಕ್ಸ್ಟ್ ಆ ಥರ ಭವಿಷ್ಯ ಅಂತೂ ತುಂಬಾ ಗೇಮ್ಸ್ನೆಲ್ಲ ಆಡಲಿಲ್ಲ ಇದ್ರೊಳಗೆ, ಜಸ್ಟ್ ಕೆಳಗೆ ಫ್ಲೋರ್ ಗೇಮ್ಸ್ ಅಷ್ಟೇ ಆಡಿದ್ಲು. ಸ್ಲೈಡಿಂಗ್ ಆಗಿರ್ಬೋದು ಅದೆಲ್ಲ ಆಡಲೇ ಇಲ್ಲ, ಸುಮ್ಮನೆ ವೇಸ್ಟ್ ಮಾಡ್ತಾಳೆ ಅವಳು. ಮನೇಲೇ ಇದ್ದು ಇದ್ದು ಅವಳೊಂಥರ ಹೆಂಗಾಗಿದ್ದಾಳೆ ಅಂದರೆ ಹೊರ ಕರ್ಕೊಂಡು ಹೋದ್ರೆ ಅವಳು ಕೂಡ ಒಂಟಿಯಾಗಿರೋದು ಬೇಕು ಅನ್ನೋ ಥರ ಮಾಡ್ತಿರ್ತಾಳೆ. ಅಷ್ಟು ಜನ ಮಕ್ಕಳಿದ್ರು ಸೈಡಿಗೆ ಬಂದು ಒಬ್ಬಳೇ ಆಟ ಆಡ್ತಾ ಇದ್ಲು. ಹಾಗೆ ಇದರಲ್ಲಿ ನಾನು ಕೂಡ ಒಂದು ಗೊಂಬೆ ಇದನ್ನ ಟ್ರೈ ಮಾಡೋಣ. ಇದಕ್ಕೆ ಆ್ಯಕ್ಚುಲಿ 100 ರುಪಿ ಇತ್ತು ಇದಕ್ಕೆ. ಇದನ್ನ ಆಡೋದಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ, ನೋಡಿ ಯಾವ ರೀತಿ ಬರುತ್ತೆ ಅಂತ. ಜಸ್ಟ್ ಆ ಗೊಂಬೆನ ಪಿಕ್ ಮಾಡಿ ಇದು ಒಂದು ಈ ಕಡೆ ಮೂಲೆಯಲ್ಲಿ ಬಿಟ್ಟರೆ ಆ ಗೊಂಬೆ ನಮಗೆ ಅಂತಾನೆ. ಸೊ ನೋಡಿ ನೋಡಿ ಬಂತ ಗಾಯ್ಸ್, ನೋಡಿ ಹೆಂಗೆ, ಅಯ್ಯೋ ಬಿದ್ದೋಯ್ತು ಗಾಯ್ಸ್, ಮಿಸ್ ಆಯಿತು ಗಾಯ್ಸ್, ಈ ಟೈಮ್ ಸಿಗಲಿಲ್ಲ. ಬಟ್ ನೆಕ್ಸ್ಟ್ ಟೈಮ್ ಆಡಿದ್ರೆ ಅಗೇನ್ 100 ರುಪಿ ಅಂದ್ಬಿಟ್ಟು ನಾನು ಆಡಲಿಲ್ಲ. ನನ್ನ ಮಗಳು ಮಮ್ಮ ತಗೋ ಮಮ್ಮ ತಗೋ ಮಮ್ಮ ಅಂತೇಳಿ ಅವಳು ಎತ್ತಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ಬಟ್ ಅದು ಇಷ್ಟು ಸೆಕೆಂಡ್ಸ್ ಅಂತ ಇರುತ್ತೆ ಗಾಯ್ಸ್, ಒಂದು 10 ಸೆಕೆಂಡ್ ಟೈಮ್ ನೋಡಲಿಲ್ಲ ನಾನು. ಇಷ್ಟು ಸೆಕೆಂಡ್ಸಲ್ಲೇ ಅದು ಪಿಕ್ ಮಾಡಿ ಅದರೊಳಗೆ ಹಾಕ್ಬಿಡ್ಬೇಕು. ಸೊ ಅದರಲ್ಲಿ ಫೇಲ್, ಏನೂ ಸಿಗಲಿಲ್ಲ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇದರಲ್ಲಿ ಇದನ್ನು ಪುಲ್ ಮಾಡಿ ನೆಕ್ಸ್ಟ್ ಸ್ಟಾಪ್ ಬಟನ್ ಮಾಡಿದ್ರೆ ಆ ಲೈಟ್ ಎಲ್ಲಿ ಸ್ಟಾಪ್, ಇದೆಲ್ಲ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಅನ್ಕೋತೀನಿ. ನಾನು ಏನಕ್ಕೆ ಇಷ್ಟೊಂದು ಎಕ್ಸ್ಪ್ಲೈನ್ ಮಾಡ್ತಿದ್ದೀನೋ ಅನ್ನಿಸ್ತೈತೆ. ಸೊ ಇದರಲ್ಲಿ ನನಗೆ ಆ್ಯಕ್ಚುಲಿ 250ಗೆ ಸ್ಟಾಪ್ ಆಯಿತು, 250 ಟಿಕೆಟ್ ಸಿಕ್ತು ನನಗೆ. ನನ್ನ ಮಗಳಂತೂ ಫುಲ್ ಹ್ಯಾಪಿ ಮಮ್ಮ ಟಿಕೆಟ್ಸ್ ಅಂತ. ಅವಳಿಗಿಂತ ಹ್ಯಾಪಿನೆಸ್ ನನಗೂ ಕೂಡ ಆಗ್ತಾಯಿತ್ತು. ಟಿಕೆಟ್ಸ್ ತೋರಿಸ್ತೀನಿ ಅದು. ಫ್ರೆಂಡ್ಸ್, ಹಾಗೇ ಹೇಳಬೇಕು ಅನ್ನಲ್ಲ, ಕ್ಲಾರಿಟಿ ಕೊಡ್ತೀನಿ ಅಂತ. ನಾನು ಇನ್ಸ್ಟಾಗ್ರಾಮಲ್ಲಿ ಮಿನಿ ಬ್ಲಾಗ್ಸ್ ಮಾಡ್ತಾ ಇದ್ದೀನಲ್ಲ, ಅದ್ರ ಉದ್ದೇಶ ಬಂದುಬಿಟ್ಟು ನಂದು ಯೂಟ್ಯೂಬ್ನ ಅಲ್ಲಿ ಪ್ರಮೋಟ್ ಮಾಡ್ಕೋತಾ ಇದ್ದೀನಿ. ಅಲ್ಲಿ ನನ್ನ ಒಂದು ಫಾಲೋವರ್ಸ್ನ ಇಲ್ಲಿ ನನ್ನ ಒಂದು ಯೂಟ್ಯೂಬ್ ಕಡೆಗೆ ಡೈವರ್ಟ್ ಮಾಡಬೇಕು ಅಂತ ಹೇಳಿ ನನ್ನ ಒಂದು ಇದರಿಂದ ನನ್ನ ಕಷ್ಟ. ಒಂದು ಮಿನಿ ಬ್ಲಾಗ್ ಮಾಡ್ತೀನಿ ಅಂದರೆ ಜಸ್ಟ್ ನಿಮಗೆ 60 ಸೆಕೆಂಡ್ಸು ಅಥವಾ ಒಂದು 90 ಸೆಕೆಂಡ್ಸ್ ವೀಡಿಯೋ ಇರುತ್ತೆ. ಅದರಿಂದ ಎಷ್ಟು ಎಡಿಟಿಂಗ್ ಇರುತ್ತೆ. ಇಬ್ಬರು ಮಕ್ಳು ಇಟ್ಕೊಂಡು ನಾನು ಅಷ್ಟು ವೀಡಿಯೋ ಮಾಡಿಕೊಂಡು ಎಡಿಟ್ ಮಾಡಿಕೊಂಡು ಹಾಕ್ತೀನಿ ಅಂದರೆ ಎಷ್ಟು ಸ್ಟ್ರಗಲ್ ಪಡ್ತೀನಿ ನೀವೇ ಅರ್ಥ ಮಾಡ್ಕೊಳ್ಳಿ. ಇದೆಲ್ಲ ಏನಕ್ಕೆ ಮಾಡ್ತೀನಿ, ನಾನು ಶೋ ಅಪ್ ಮಾಡಬೇಕು ಅಂತಲ್ಲ, ಸ್ವಲ್ಪ ಅದರಲ್ಲಿ ನಾನು ಸೆಟಲ್ ಆಗಿ ನನಗೆ ಒಂದು ಸ್ವಲ್ಪ ಒಂದು ತಕ್ಕ ಮಟ್ಟಿಗೆ ಅರ್ನಿಂಗ್ಸ್ ಬರಲಿ ಅಂತ ಹೇಳಿ ನಾನು ಸ್ಟ್ರಗಲ್ ಪಡೋದು. ಸೊ ನೀವು ಏನಕ್ಕೆ ಆ ಥರ ಗಾಸಿಪ್ಸ್ ಮಾಡ್ತೀರೋ ನನಗಂತೂ ಗೊತ್ತಿಲ್ಲ. ಹಾಗೆಯೇ ತುಂಬಾ ಭಾಗ್ಯಶ್ರೀ ಹೊರಗೆಲ್ಲ ಹೋಗ್ತಾಳೆ, ಹೊರಗೆ ತುಂಬ ಅಂದರೆ 2 ವೀಕ್ಸ್ ಒನ್ಸ್, ವೀಕ್ಲಿ ಒನ್ಸು ಅದು ಮಕ್ಕಳನ್ನ ಹೊರಗೆ ಕರ್ಕೊಂಬಂದು ಅವ್ರನ್ನ ಆಟ ಆಡಿಸ್ಬೇಕು, ಅವ್ರಿಗೆ ಹ್ಯಾಪಿನೆಸ್ ಇರಿಸ್ಬೇಕು. ಮನೇಲೇ ವೀಕ್ ಪೂರ್ತಿ ಮನೇಲೇ ಇಬ್ರೂ ಕೂಡ ಹಾಕೊಂಡಿರ್ತೀನಿ. ಮಕ್ಕಳನ್ನ ಇಬ್ರೂ ವೀಕ್ ಪೂರ್ತಿ ಒಳಗೇನೆ ಕೂಡ ಹಾಕೊಂಡಿರ್ತೀನಿ. ಅವ್ರಿಗಿಲ್ಲಿ ಅಕ್ಕಪಕ್ಕದ ಮನೆಗೂ ನಾನು ಕಳ್ಸಲ್ಲ ಅಷ್ಟು, ಬಿದ್ದು ಬರ್ತಾರೆ. ಹಂಗೆ 2 ಟೈಮ್ಸ್ ಏನೋ ಅವಳು ಪಕ್ಕದ ಮನೆ ಜೊತೆ ಹೋಗ್ಬಿಟ್ಟು ಹೊಡ್ಕೊಂಬಂದಿದ್ದಾಳೆ. ನನಗೆ ಯಾಕೋ ಅದು ಇಷ್ಟ ಆಗಲಿಲ್ಲ. ಸೊ ಹಂಗಾಗಿ ನಾನು ಒಳಗೇನೆ ಸ್ವಲ್ಪ ಆ್ಯಕ್ಟಿವಿಟೀಸ್ ಮಾಡ್ಸೋದಾಗಿರ್ಬೋದು, TV screen time ಕಮ್ಮಿ ಮಾಡಬೇಕು ಅಂತ ನಾನು ಅದನ್ನೂ ಕಮ್ಮಿ ಮಾಡಿಕೊಂಡು ತೀರಾ ರಿಸ್ಟ್ರಿಕ್ಷನ್ ಮಾಡ್ಕೊಂಡು ಮಕ್ಕಳನ್ನ ಇಟ್ಕೋತೀನಲ್ಲ, ಹಂಗಾಗಿ ನಾನು ಏನು ಮಾಡ್ತೀನಿ, ವೀಕೆಂಡ್ ಅಟ್ಲೀಸ್ಟ್ ಅದು ಅವ್ರ ಪಪ್ಪ ಜೊತೆ ಈ ಥರ ಚೆನ್ನಾಗೆ ಟೈಮ್ ಸ್ಪೆಂಡ್ ಮಾಡಲಿ ಅಂತ ಹೇಳಿ ಕರ್ಕೊಂಡು ಹೋಗ್ತೀನಿ. ಇದೊಂದು ಕ್ಲಾರಿಟಿ ಆಯಿತು ಅನ್ಕೋತೀನಿ. ಯಾಕಂದರೆ ಯಾವಾಗಲೂ ಮಾಲ್ಗೆ ಹೋಗ್ತಾಳೆ ಹಂಗೆ ಹಿಂಗೆ ಅಂತ ಗಾಸಿಪ್ಸ್ಗೆ. ನೆಕ್ಸ್ಟ್ ಬಂದುಬಿಟ್ಟು ಫುಡ್ಡು. ನಾನು ಫುಡ್ಡು ತಿನ್ನೋದು ಹೇಳಬೇಕು ಅಂದರೆ ಹೊರಗೆ ಬಂದು ನಾವು ಇವಾಗ ನಾನ್ ವೆಜ್, ನನಗೆ actually non veg lover, chicken ತುಂಬ ಇಷ್ಟಪಡ್ತೀನಲ್ವ. ನಾವಿರೋ ಮನೆ ಬಂದುಬಿಟ್ಟು ಜೈನ್ ಮನೆ, ನಾವು ಮಾಡೋಂಗೇ ಇಲ್ಲ ಇಲ್ಲಿ. ಹೇಳಬೇಕು ಅಂದರೆ ತುಂಬಾ ಈ ಒಂದು ಅಪಾರ್ಟ್ಮೆಂಟ್ಗೆ ಎಂಟ್ರಿನೇ ಇಲ್ಲ. ಹೇಳಬೇಕು ಅಂದರೆ ನಮಗೆ ಮನೆ ಸಿಕ್ಕಿರೋದೇ ಗ್ರೇಟ್ ಅನ್ಬೋದು. ಹಾಗಿರುವಾಗ ಅಟ್ಲೀಸ್ಟು 2 ವೀಕ್ ಒನ್ಸು ಹೊರಗೆ ಹೋಗಿ ಮಕ್ಳನ್ಗೆ ಅದನ್ನು ತಿನ್ನಿಸ್ಕೊಂಡು ನಾನು ತಿನ್ಕೊಂಡು ಬರ್ತೀನಿ. ನೀವು ಮನೆಗೆ ತಂದು ಮಾಡಬೇಕು ಅಂದರೂ ಅಷ್ಟೇ ಖರ್ಚಾಗುತ್ತೆ, ನೀವು 3 ಟೈಮ್ಸ್ ತಿಂತೀರ. ಬಟ್ ನಾವು ಹೊರಗೆ ಹೋದಾಗ ಒನ್ ಟೈಮ್ಗೆ ಅಷ್ಟು ದುಡ್ಡನ್ನು ಪೇ ಮಾಡಿ ಒನ್ ಟೈಮಿಗೆ ತಿಂದು ಬರ್ತೀವಿ. ಅಲ್ಲಿಗೆ ಲೆಕ್ಕ ಹಾಕಿ ನಮ್ಮ ಲೈಫ್ ಸ್ಟೈಲು ನಿಮ್ಮ ಲೈಫ್ ಸ್ಟೈಲು ಈಕ್ವಲ್ ಅಲ್ಲೇ ಇರುತ್ತೆ. ಸೊ ಏನಕ್ಕೆ ಹಂಗೆ ಗಾಸಿಪ್ಸ್ ಮಾಡ್ತಿದ್ರೋ ನನಗಂತೂ ಗೊತ್ತಿಲ್ಲ. ತುಂಬಾ ಖುಷಿಯಾಗಿ ಹ್ಯಾಪಿಯಾಗಿರ್ತಾಳೆ ಭಾಗ್ಯ, ಲೈಫ್ ಅಂತೂ ಸಖತ್ ಎಂಜಾಯ್ ಮಾಡ್ತಾಳೆ ಇಬ್ಬರು ಮಕ್ಳ ಜೊತೆ ಅಂತ ಎಲ್ಲ ಹೇಳ್ತೀರಾ. ಇಬ್ಬರು ಮಕ್ಕಳನ್ನ ನಾನು ಒಳಗೆ ಅವ್ರನ್ನ ಇಟ್ಕೊಂಡು ಕೆಲಸ ಮಾಡಿಕೊಂಡು ಅಡುಗೆನೆಲ್ಲ. ಚಿನ್ನು ಯಾಕಮ್ಮ ನೋಡಿ ಹಿಂಗೆ ಸುಮ್ಮನೆ. ಸರಿ ಟಾಯ್ಸ್ ಕೊಡು ಭವಿಷ್ಯ. ಸರಿ ಅಳ್ಬಾರ್ದು, ನೀನು ದೊಡ್ಡವಳಲ್ವಾ, ಶೇರ್ ಮಾಡಬೇಕು ಮಗ್ನೆ. ಹೋಗು ನೀನು ಬೇರೆ ಟಾಯ್ಸ್ ತಗೋ. ಅಳ್ಬಾರ್ದು, ಸುಮ್ಮನಿರು, ಅಳ್ಬಾರ್ದು, ಅಳ್ಬೇಡ, ಸುಮ್ಮನಿರು ಇವಾಗ. ತಗೋ, ಏನ್ ಬೇಕು, ಯಾವ ಟಾಯ್ ಬೇಕು? ಸೊ ಹೀಗೇನೆ ಇಬ್ರು ಮಕ್ಳು ಕಾಮ್ ಡೌನ್ ಮಾಡಿಕೊಂಡು ನಾನು ಅಡುಗೆ ಸಮ್ಟೈಮ್ಸ್ ಯಾವ ರೀತಿ ಅಂದರೆ ಟಾಯ್ಲೆಟ್ಗೆ ಅರ್ಜೆಂಟ್ ಆಗಿರುತ್ತೆ ಗಾಯ್ಸ್, ಹೋಗೋದಕ್ಕೆ ಬಿಡಲ್ಲ ಈ ಚಿಕ್ಕ ಮಗಳು. ನನ್ಗೆ ಒಂದು 5 ನಿಮಿಷ ಕಾಣೆ ಆಗ್ಬಿಟ್ರೆ ಸಾಕು ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಅವಳು ಮಲ್ಕೊಂಡಾಗ ನಾನು ಅಡುಗೆ ಕೆಲಸಗಳು, ನನ್ನ ಪರ್ಸ್ನಲ್ ಕೆಲಸಗಳೆಲ್ಲ ಮಾಡ್ಕೋಬೇಕು. ಸೊ ಪ್ಲೀಸ್ ಒಬ್ಬರು ಲೈಫ್ ಸ್ಟೈಲ್ನ ವ್ಲಾಗಲ್ಲಿ ತೋರಿಸ್ತಿದ್ದಾರೆ ಅಂದರೆ ಅವ್ರು ಹಾಗೇ ಇರಲ್ಲ. ಅದು ಬಿಹಿಂಡ್ the vlog ತುಂಬಾ ಅವರು ಕಷ್ಟಪಡ್ತಾ ಇರ್ತಾರೆ. ಒಂದು ವೀಡಿಯೋ ಎಡಿಟ್ ಮಾಡೋದಾಗಿರ್ಬೋದು, ವೀಡಿಯೋ ಮಾಡಿಕೊಂಡು ಅಡುಗೆ ಮಾಡಿಕೊಂಡು ಇಬ್ಬರು ಮಕ್ಳನ್ನ ನೋಡಿಕೊಂಡು. ನೀವು ಯಾಕೆ ಆ ಥರ ಗಾಸಿಪ್ ಮಾಡಲ್ಲ? ಇಬ್ಬರು ಮಕ್ಳನ್ನ ಇಟ್ಕೊಂಡು ಇಷ್ಟು ಕಷ್ಟಪಟ್ಟು ವೀಡಿಯೋಸು ಎಲ್ಲ ಮಾಡ್ತಾಳೆ, ವ್ಲಾಗ್ಸ್ ಎಲ್ಲ ಮಾಡ್ತಾಳೆ. ಆ 90 ಸೆಕೆಂಡಲ್ಲಿ ನಾನು ಏನು ತೋರಿಸ್ತೀನೋ, ನಾನು ಮಾಡೋ ಫುಡ್ ಆಗಿರ್ಬೋದು, ವ್ಲಾಗ್ಸ್ ಆಗಿರ್ಬೋದು, ಅದ್ರಿಂದ ಆ ವೆಜಿಟೇಬಲ್ಸ್ನ ಕ್ಲೀನ್ ಮಾಡ್ಕೊಳ್ಳೋದು, ಚಾಪ್ ಮಾಡೋದು, ಆ ಜ್ಯೂಸ್ನ ಮಾಡಿದ್ಮೇಲೆ ಜ್ಯೂಸ್ ಜಾರ್ನ ಕ್ಲೀನ್ ಮಾಡಬೇಕು, ನೆಕ್ಸ್ಟ್ ಸ್ಮೂತಿ, ಅದೆಲ್ಲ ಏನಕ್ಕೆ ನಿಮಗೆ ಅರ್ಥ ಆಗಲ್ಲ? ಜಸ್ಟ್ ಒಳ್ಳೊಳ್ಳೆ ತಿನ್ಕೊಂಡು ಹೊರಗೆ ಹೋಗ್ಕೊಂಡು ಆರಾಮ್ಸಾಗಿದ್ದಾರೆ. ಮಕ್ಳ ಜೊತೆ ಮಕ್ಕಳನ್ನ ಹೊರಗೆ ಕರ್ಕೊಂಡೋಗಿ ಅವ್ರಿಗೆ ಹ್ಯಾಪಿನೆಸ್ ನಾವು ಕೊಡಬೇಕು ಅಂತ ಹೇಳಿ ನಾನು ಹೊರಗೆ ಕರ್ಕೊಂಬರೋದು. ಇದಕ್ಕೆಲ್ಲ ನಾನು ಏನು ಖರ್ಚು ಮಾಡ್ತೀನೋ ಅದನ್ನು ಸದ್ಯಕ್ಕೆ ನಾನು ನಮ್ಮ ಮನೆಯವ್ರಿಗೆ ತುಂಬಾ ಕಮಿಟ್ಮೆಂಟ್ಸ್ ಇದೆ. ನಾನು ಯಾವ ರೀತಿ ಅದನ್ನು ಬ್ಯಾಲೆನ್ಸ್ ಮಾಡ್ತೀನಿ ಅಂದರೆ, ನನ್ನ ಚಿಕ್ಕ ಮಗಳು ಇದ್ದಾಳಲ್ಲ, ಅವಳು ಇನ್ನು ಅವಳು ಬರ್ತಾದ್ಮೇಲೆ ಎಲ್ಲ ನೋಡೋಕೆ ಬಂದಾರಲ್ಲ, 500, 100, 200 ಈ ರೀತಿ ಕೊಡ್ತಾರಲ್ಲ, ಅದು ಸಮ್ ಸೇವಿಂಗ್ಸ್ ಅನ್ನೋದು ನನಗೆ ಪರ್ಸ್ನಲಾಗಿ ಇಟ್ಕೊಂಡಿರ್ತೀನಿ. ಆ ಒಂದು ಅಮೌಂಟಲ್ಲಿ ಕರ್ಕೊಂಬಂದು ಅವ್ರಿಗೇನೆ ಅದರಲ್ಲಿ ಡ್ರೆಸ್ ಬಟ್ಟೆಗಳು ಕೊಡಿಸ್ತೀನಿ ಒಳ್ಳೊಳ್ಳೇದು. ಅದೇ ದುಡ್ಡಲ್ಲಿ ಅವರಿಗೆ ಆಟ ಆಡಿಸ್ತೀನಿ, ಈ ಥರ ಏನಾದರೂ ಇದು ಮಾಡಿ. ಸ್ವಲ್ಪ ನೀವು ಆ ಥರನೂ ಯೋಚನೆ ಮಾಡಿ. ಜಸ್ಟ್ ಏನು ಒಳ್ಳೆ ಈ ಥರ ನೋಡ್ಬಿಟ್ಟು ಒಳ್ಳೆ ಬಟ್ಟೆ ಹಾಕ್ಕೊಂಡು ಒಳ್ಳೆ ಶಾಪಿಂಗ್ ಮಾಡಿಕೊಂಡು ಲೈಫ್ ಮಾಡ್ತಿದ್ದಾರೆ ಅಂದರೆ ದುಡ್ಡನ್ನ ಬೇಜಾನ್ ಖರ್ಚು ಮಾಡಿಕೊಂಡು ಚೆನ್ನಾಗಿದ್ದಾರೆ ಲೈಫ್ ಸ್ಟೈಲು ಅಂತೆಲ್ಲ. ಜಸ್ಟ್ ನಾವು ಹ್ಯಾಪಿನೆಸ್ನ ನಿಮ್ಮಲ್ಲಿ ತೋರ್ಸೋದಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ನಿಮಗೂ ನಿಮ್ಮನೆ ಕಷ್ಟಗಳೆಲ್ಲ ನೋಡಿ ಮಾಡಿ ನಿಮಗೂ ಅದು ಬೋರ್ ಅನಿಸಿರುತ್ತೆ. ಬೇರೆಯವ್ರದ್ದು ಹ್ಯಾಪಿನೆಸ್ ನೋಡಿದ್ರೆ ನಿಮಗೂ ಹ್ಯಾಪಿನೆಸ್ ಬರಲಿ ಅಂತ ಸಿಗಲಿ, ನಾವು ಹಂಗಿರೋಣ ಹ್ಯಾಪಿಯಾಗಿ ಅಂದ್ಕೊತೀರಾ ಅಂತ ಹೇಳ್ಬಿಟ್ಟು ನಾನು ವ್ಲಾಗ್ಸ್ನ ಮಾಡ್ತೀನಿ. ಸೊ ಪ್ಲೀಸ್ ನೀವೇನೇ ನನಗೆ ಕ್ವಶನ್ ಕೇಳಬೇಕು ಅಂದರೆ ಡೈರೆಕ್ಟಾಗಿ ಒಂದು ಕಮೆಂಟ್ ಮಾಡಿ. ರಿಲೇಟಿವ್ಸ್ ಆಗಿರ್ಬೋದು, ಫಾರ್ ರಿಲೇಟಿವ್ಸ್ ಆಗಿರ್ಬೋದು, ಇವನ್ ಫ್ರೆಂಡ್ಸ್ ಆಗಿರ್ಬೋದು, ನನ್ನ ಕ್ಲೋಸ್ ನನ್ನ ಅಕ್ಕ ತಂಗಿ ತಮ್ಮ ನಮ್ಮ ಫ್ಯಾಮಿಲಿ ಹೀಗೆ ಆಗಿರ್ಬೋದು. ಗಾಸಿಪ್ಸ್ ಮಾಡೋದನ್ನು ಬಿಡಿ, ಗೊತ್ತಾಯ್ತಾ? ಜಸ್ಟ್ ನಾವು ವೀಕ್ಲಿ ಒನ್ಸ್, 2 ವೀಕ್ಸ್ ಒನ್ಸ್ ಹೊರಗೆ ಬಂದು ತಿಂತೀವಿ, ಮಾಡ್ತೀವಿ, ಪೇ ಮಾಡ್ತೀವಿ. ಬೇರೆಯವರೆಲ್ಲರೂ ಏನು ಮಾಡಿಬಿಡ್ತಾರೆ, ವೀಕ್ಲಿ ಟ್ವೈಸು ಆ ಥರ ಎಲ್ಲ ಮಾಡ್ಕೊಂಡು ಒಳ್ಳೊಳ್ಳೇದು ಇದು ಮಾಡ್ತೀರಲ್ಲ, ಅಷ್ಟೇ, ಅಲ್ಲಿಗೂ ಅಲ್ಲಿಗೂ ಸೇಮ್ ಇರುತ್ತೆ. ಸೊ ಇದನ್ನು ಕ್ಲಾರಿಟಿ ಕೊಟ್ಟೆ. ಸೊ ಈ ಮಾಲ್ಗೆಲ್ಲ ಹೋಗಿ ಬಂದು ಎಲ್ಲ ಮಕ್ಕಳನ್ನೆಲ್ಲ ಕರ್ಕೊಂಡು ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ನೋಡ್ಬೋದು, ಇಬ್ಬರು ಮಕ್ಳನ್ನ ಹಿಡ್ಕೊಂಡು ನಾವು ಯಾವುದೇ ಕಾರು ಈಗ ಊಬರು ಅದೆಲ್ಲ ಮಾಡಿದ್ರೆ 600 ರುಪಿ ಬೇಕಾಗುತ್ತೆ, ಹೋಗಿ ಬರೋದಕ್ಕೆ 1200 ರುಪಿ. ನಾವು ನೋಡಿ ಗಾಡಿಲೇ ಹೋದ್ವಿ ಬಂದ್ವಿ, ಬೇರೆ ಥರ ಏನು ಆ ಥರ ಎಲ್ಲ ಮಾಡಲಿಲ್ಲ. ಮಗಳಂತೂ ಬರೋಷ್ಟೊತ್ತಿಗೆ ಮಲಗಿಬಿಟ್ಟಿದ್ಲು. ಸೊ ಅವಳನ್ನ ಅವಳು ಎದ್ದೊಳೋ ಅಷ್ಟೊತ್ತಿಗೆ ಅವಳಿಗೆ ಸರಿ ಮಾಡೋಣ ಅಂತೇಳಿ ಸರಿ ಮಾಡ್ಕೋತಾ ಇದ್ದೆ. ಹಾಗೇನೆ ಭವಿಷ್ಯಂಗೇನು ಸ್ವಲ್ಪ ಊಟ ತಿನ್ನಿಸ್ಕೊಂಬಂದಿದ್ನಲ್ಲ, ನೀರು ಅಷ್ಟೊಂದು ಅವಳು ಕುಡ್ದಿರ್ಲಿಲ್ಲ ಒಳಗೆ. ಅವಳ ಬಾಟಲ್ನೆಲ್ಲ ಕ್ಲೀನ್ ಮಾಡಿ ಅವಳಿಗೆ ನೈಟ್ಗೆ ನೀರೆಲ್ಲ ಎತ್ತಿಟ್ಬಿಡೋಣ ಅಂತ ಹೇಳಿ. ಸೊ ನಾನಿವತ್ತು ನಾಳೆ ಮಂಡೇ ಅಲ್ವಾ, ಇವಾಗಲೇ ಮಂಡೇಗೆ ಸ್ವಲ್ಪ ಮಾರ್ನಿಂಗ್ ಟೈಮ್ ಎದ್ದ ತಕ್ಷಣ ಗಡಿ ಬಿಡಿ ಆಗ್ತಾ ಇರುತ್ತೆ. ಅವ್ರು ಪೂಜೆ ಮಾಡೋ ಅಷ್ಟೊತ್ತಿಗೆ ಮನೆ ಕ್ಲೀನ್ ಮಾಡೋದು ಅದೆಲ್ಲ. ಸೊ ಏನು ಮಾಡ್ತೀನಿ ಇವಾಗ ಸರಿ ಎಲ್ಲ ಮಾಡಿಟ್ಟು ಪಾತ್ರೆ ಇವಾಗಲೇ ವಾಶ್ ಮಾಡಿಕೊಂಡು ನಾನು ಕಿಚನ್ನ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸೊ ಮಾರ್ನಿಂಗ್ ನನ್ನ ಹಸ್ಬೆಂಡ್ಗೆ ಟಿಫನ್ ಎಲ್ಲ ಮಾಡ್ಕೊಡೋಕ್ಕೆ ಎಲ್ಲ ಸರಿ ಹೋಗುತ್ತೆ ಅಲ್ಲಿಗೆ. ಸೊ ಫ್ರೆಂಡ್ಸ್, ಹೋಪ್ ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆಗುತ್ತೆ ಅನ್ಕೋತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡ್ತೀರಾ ಅಲ್ವಾ? ಹಾಗೆಯೇ ನಿಮ್ಮ ಪ್ರೀತಿ ನಮ್ಮ ಚಿಕ್ಕ ಕುಟುಂಬಕ್ಕೆ, ನಮ್ಮ ಪುಟಾಣಿ ಮಕ್ಕಳಿಗೆ ನಿಮ್ಮ ಬ್ಲೆಸ್ಸಿಂಗ್ಸ್ ಇರಲಿ, ನಿಮ್ಮ ಪ್ರೀತಿ ಇರಲಿ. ಪ್ಲೀಸ್ ಗಾಸಿಪ್ಸ್ ಮಾಡೋ ಬದಲಿಗೆ ನಿಮ್ಮ ಪ್ರೀತಿ ಕೊಡಿ ನಮಗೆ ಅಂತ ಕೇಳ್ತಾ, ಹಾಗೆಯೇ ತುಂಬ ಜನ ನನ್ನ ವೀಡಿಯೋಸ್ ನನಗೆ ತುಂಬ ದಿನದಿಂದ ಅದನ್ನು ಮಾಡಬೇಕು ಬ್ಲಾಗ್ ಅಂದ್ಕೊಂಡಿದ್ದೀನಿ, ಮಾಡೋಕ್ಕಾಗ್ತಿಲ್ಲ. ಸೊ ನೆಕ್ಸ್ಟ್ ಬ್ಲಾಗಲ್ಲಿ ನಾನು ಅದನ್ನು ಹೇಳ್ತೀನಿ ಏನು ಅಂತ. ವೀಡಿಯೋಸ್ ಯಾವ ಆ್ಯಪಲ್ಲಿ ಯಾವ ರೀತಿ ಮಾಡ್ತೀರಾ ಅಂತೆಲ್ಲ ತುಂಬ ನನಗೆ ಕಮೆಂಟ್ಸ್ ಬರ್ತಾ ಇದೆ ಇನ್ಸ್ಟಾಗ್ರಾಮಲ್ಲಿ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಬ್ಲಾಗ್ ಅದಕ್ಕೆ ವೆಯ್ಟ್ ಮಾಡಿ, ಅದರಲ್ಲೆಲ್ಲ ಶೇರ್ ಮಾಡ್ಕೋತೀನಿ. ಸೊ ಯೂಟ್ಯೂಬ್ ಪೇಮೆಂಟ್ ಬಗ್ಗೆನೂ ನಾನು ಶೇರ್ ಮಾಡ್ಕೋತೀನಿ. ಸೊ ಅಂಟಿಲ್ there, next ಬ್ಲಾಗ್ವರೆಗೂ ಬಾಯ್.